ನಮಸ್ಕಾರ. ದಂತಚೋರ, ಕಾಡುಗಳ್ಳ, narahanthaka ಹೀಗೆ ಹಲವು ರೀತಿಯಲ್ಲಿ ಕುಖ್ಯಾತಿಯನ್ನು ಪಡೆದಿರುವ ವೀರಪ್ಪನ್ನವರ ಜಾತಕ ವಿಶ್ಲೇಷಣೆಯನ್ನು ಮಾಡೋಣ. ವಿಧಿ ಲಿಖಿತವ ಮೀರಿ ಬಾಳ್ವರುಂಟೆ ಎಂದು ದಾಸರು ಹಾಡಿದಂತೆ ಗ್ರಹಗಳು, ನಕ್ಷತ್ರಗಳು ಜಾತಕದ ಮನೆಗಳಲ್ಲಿ ಅಂದರೆ ಜನ್ಮ kundali ಯಲ್ಲಿ ಹೆಣೆದುಕೊಂಡ ರೀತಿ ಹಾಗೂ ಆ ಮೂಲಕ ಅವುಗಳು ನಿರ್ಮಾಣ ಮಾಡುವ ಪರಿಸ್ಥಿತಿ, ಸಮಯ, ಸಂದರ್ಭಗಳು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಹಾಗೂ ಆತನ ಜೀವನ ಪಥವನ್ನು ನಿರ್ಧಾರ ಮಾಡುತ್ತವೆ. ಒಬ್ಬ ವ್ಯಕ್ತಿ ಭಯೋತ್ಪಾದಕ, ಕಳ್ಳ, ಕೊಲೆಗಾರ ಅಥವಾ ದರೋಡೆಕೋರ ಏನೇ ಆಗಬೇಕಿದ್ದರೂ ಹಿಂದಿನ ಜನ್ಮದ ಕರ್ಮಕ್ಕನುಸಾರವಾಗಿ ಜಾತಕದಲ್ಲಿನ ಗ್ರಹಯೋಗಗಳು ಕಾರಣವಾಗುತ್ತವೆ. ಕರ್ಮದಂತೆ ಬುದ್ಧಿ, ಬುದ್ಧಿಯಂತೆ ಕರ್ಮ, ಕರ್ಮ ನೀಡುತ್ತದೆ, ಕರ್ಮ ಕಾಡುತ್ತದೆ. ಕೂಸೆ ಮುನಿಸ್ವಾಮಿ ವೀರಪ್ಪನ್ ಇವರು ಚಾಮರಾಜನಗರ ಜಿಲ್ಲೆಯ ಗೋಪಿನಾಥಂ ಎನ್ನುವಲ್ಲಿ ದಿನಾಂಕ 18-1-1952ರಲ್ಲಿ ಜನಿಸ್ತಾರೆ. ಇವರ ಜನ್ಮ ಸಮಯ 9 ಗಂಟೆ ಬೆಳಿಗ್ಗೆ. ವೀರಪ್ಪನ್ ಸುಮಾರು 1000 ಆನೆಗಳನ್ನು ಹಾಗೂ 184 ಜನರನ್ನು ಕೊಂದಿದ್ದಾನೆ ಅಂತ ಹೇಳಲಾಗುತ್ತೆ. ಅದರಲ್ಲಿ 97 ಜನ ಪೊಲೀಸ್ ಹಾಗೂ ಫಾರೆಸ್ಟ್ ಆಫೀಸರ್ ಇದ್ದಾರೆ ಅಂತ ಕೂಡ ಹೇಳ್ತಾರೆ. 10,000 ಟನ್ ಗಂಧ ಹಾಗೂ ಪ್ರಮುಖ ವ್ಯಕ್ತಿಗಳನ್ನು ಅಪಹರಿಸಿದ್ದಾನೆ ಎಂದು ಮಾಹಿತಿ ಹೇಳ್ತದೆ. ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಕಾಡನ್ನು ದೋಚಿರುವ ಅನೇಕ ಮರಿ ವೀರಪ್ಪನ್ಗಳನ್ನು ನೀವು ನೋಡಿರ್ಬೋದು. ಆದರೆ ಪ್ರಮುಖ ವ್ಯಕ್ತಿಗಳನ್ನು ಅಪಹರಣ ಮಾಡುವ ಮೂಲಕ ಸರ್ಕಾರದಿಂದಲೇ ಲಂಚವನ್ನು ಪಡೆದ ವಿಶೇಷ ವ್ಯಕ್ತಿ ಅಂದರೆ ಈ ವೀರಪ್ಪನ್. ತಮಿಳುನಾಡು ಹಾಗೂ ಕರ್ನಾಟಕ ಈ ಎರಡೂ ರಾಜ್ಯವನ್ನು ಎದುರು ಹಾಕಿಕೊಂಡು ಗನ್ನನ್ನು ಎದೆಗೆ ಒತ್ತಿಕೊಂಡು ನಿಂತ ಈತನ ಧೈರ್ಯ ಮೆಚ್ಚುವಂಥದ್ದೇ. ವೀರಪ್ಪನ್ ಅವರ ಜೀವನ ಪಯಣ ಕಾಡಿನಲ್ಲಿಯೇ ಶುರುವಾಗ್ತದೆ. ಕುಜದಶೆಯಿಂದಲೇ ಅಕ್ರಮ ಚಟುವಟಿಕೆಗಳು ಪ್ರಾರಂಭವಾಗ್ತವೆ. ಲಗ್ನದಲ್ಲಿರುವ ರಾಹುದಶೆಯಲ್ಲಿ ಇದು ತೀವ್ರವಾಗ್ತದೆ. ನವೆಂಬರ್ 9, 1991ರಲ್ಲಿ DFO Srinivas ಅವರ ರುಂಡವನ್ನು ಚೆಂಡಾಡ್ತಾನೆ. ಏಪ್ರಿಲ್ 9, 1993ರಲ್ಲಿ ಪಾಲಾರ್ ಬಾಂಬ್ ಬ್ಲಾಸ್ಟ್ನಲ್ಲಿ 22 ಜನರನ್ನು ಕೊಲ್ತಾನೆ.
ಇಲ್ಲಿ ಒಂದು ವಿಶೇಷತೆಯನ್ನು ನೀವು ಗಮನಿಸ್ಬೋದು. ಈತನ ಹುಟ್ಟಿದ ದಿನಾಂಕ 18, ಅಂದರೆ 1 + 8 ಸಂಖ್ಯೆ 9 ಆಗ್ತದೆ. ಹುಟ್ಟಿದ ಗಂಟೆ ಕೂಡ 9. ಈತನ ಹುಟ್ಟಿದ ಒಟ್ಟು ಸಂಖ್ಯೆಯನ್ನು ಅಂದರೆ ಜನ್ಮ ದಿನಾಂಕ, ತಿಂಗಳು ಹಾಗೂ ಇಸವಿ ಮೂರನ್ನು ಒಟ್ಟುಗೂಡಿಸಿದರೆ ಬರುವ ಸಂಖ್ಯೆ 27, ಅಂದರೆ 2 + 7 ಮತ್ತೆ ಪುನಃ ಸಂಖ್ಯೆ 9. ಇದನ್ನು ಭಾಗ್ಯ ಸಂಖ್ಯೆ ಅಂತ ಹೇಳ್ತಾರೆ, fate ನಂಬರ್ ಅಂತ ಹೇಳ್ತಾರೆ ಸಂಖ್ಯಾಶಾಸ್ತ್ರದಲ್ಲಿ. ಅಷ್ಟೇ ಅಲ್ಲ, ಈತ ಸತ್ತ ದಿನಾಂಕ ಕೂಡ 18, ಅಂದರೆ 1 + 8 ಮತ್ತೆ 9. ಪಾಲಾರ್ ಬಾಂಬ್ ಬ್ಲಾಸ್ಟ್ ದಿನಾಂಕ ಕೂಡ 9. DFO Srinivas ಹತ್ಯೆ ದಿನಾಂಕ ಕೂಡ 9. ಇದೆಲ್ಲವೂ ಸಂಖ್ಯಾಶಾಸ್ತ್ರದ ಪ್ರಕಾರ ಕುಜನ ಮಂಗಳನ ಸಂಖ್ಯೆ ಆಗ್ತದೆ. ಜಾತಕದಲ್ಲಿ ಅಂದರೆ ಜನ್ಮಕುಂಡಲಿಯಲ್ಲಿ ಒಟ್ಟು 12 ಮನೆಗಳಲ್ಲಿ 6ನೇ ಮನೆ ಅಂದರೆ ಷಷ್ಠ, 8ನೇ ಮನೆ ಅಂದರೆ ಅಷ್ಟಮ, 12ನೇ ಮನೆ ಅಂದರೆ ವ್ಯಯ. ಈ ಮೂರು ಮನೆಗಳನ್ನು ದುಸ್ಥಾನಗಳು ಎಂದು ಪರಿಗಣಿಸ್ತದೆ ಜ್ಯೋತಿಷ್ಯ ಶಾಸ್ತ್ರ. ಅದರಲ್ಲೂ 8ನೇ ಮನೆ ಪ್ರಬಲ ದುಸ್ಥಾನ, ಆಮೇಲೆ 6ನೇ ಮನೆ ಹಾಗೂ ಕೊನೆಗೆ 12ನೇ ಮನೆ. ಲಗ್ನ ಅಂದರೆ 1ನೇ ಮನೆ ಅಥವಾ ತನುಭಾವ ಅಥವಾ ಆ ಜೀವ ಅಂದರೆ ನಾವು. ಯಾರ ಜಾತಕದಲ್ಲಿ ಲಗ್ನಾಧಿಪತಿಗೆ ಹಾಗೂ ಲಗ್ನಕ್ಕೆ ಈ ದುಸ್ಥಾನಗಳಾದ 6, 8, 12ನೇ ಮನೆಗಳ ಸಂಬಂಧ ಬರ್ತದೋ ಆ ವ್ಯಕ್ತಿ ಮಾಡಬಾರದನ್ನು ಮಾಡುತ್ತಾನೆ. ಭಯೋತ್ಪಾದಕ, ಕಳ್ಳ, ಕೊಲೆಗಾರ, ಕ್ರೂರಿಯಾಗಬಹುದು, narahanthaka, ರಕ್ತ ಪಿಪಾಸು ಆಗಬಹುದು. ಇದು ಒಂದು ರೀತಿಯ ಬಂಧನ ಯೋಗ ಕೂಡ ಆಗ್ತದೆ. ಅಂದರೆ ಸ್ವೇಚ್ಛೆಯಾಗಿ ಬದುಕುವಂತಿಲ್ಲ, ತಲೆಮರೆಸಿಕೊಂಡು ಅಥವಾ ಅಡವಿಕೊಂಡು ಪ್ರಾಣಕ್ಕೆ ಹೆದರಿಕೊಂಡು ಬದುಕಬೇಕಾಗ್ತದೆ. ಕಷ್ಟದ ಜೀವನವನ್ನು ನಡೆಸಬೇಕಾಗ್ತದೆ. ಸಮಾಜಕ್ಕೆ, ದೇಶಕ್ಕೆ ಅಥವಾ ಸರ್ಕಾರಕ್ಕೆ ತಲೆನೋವಾಗಿ ಪರಿಣಮಿಸ್ತಾನೆ, ಕಂಟಕಪ್ರಾಯನಾಗುತ್ತಾನೆ, ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗುತ್ತಾನೆ, ಅಪಾಯದ ಜೀವನವನ್ನು ನಡೆಸುತ್ತಾನೆ. ಮಾಡಬಾರದನ್ನು ಮಾಡಿ ಇವರು ಜೀವನವನ್ನು ಹಾಳು ಮಾಡಿಕೊಳ್ತಾರೆ, ಕೆಟ್ಟವರಾಗ್ತಾರೆ. ವೀರಪ್ಪನ್ ಜಾತಕದಲ್ಲೂ ಕೂಡ ಇಂಥದ್ದೊಂದು ಗ್ರಹ ಸಂಯೋಗವನ್ನು ನೀವು ನೋಡ್ಬೋದು. ವೀರಪ್ಪನ್ ಮಾತ್ರವಲ್ಲ, ಇನ್ನೊಬ್ಬ ಟೆರರಿಸ್ಟ್ ಒಸಾಮಾ ಬಿನ್ ಲ್ಯಾಡನ್ ಅವರ ಜಾತಕದಲ್ಲೂ ಕೂಡ ಈ ರೀತಿಯ ಗ್ರಹ ಸಂಯೋಗವನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ.
ವೀರಪ್ಪನ್ ಅವರ ಜನ್ಮ ದಿನಾಂಕ 18-1-1952, ಜನ್ಮ ಸಮಯ ಬೆಳಿಗ್ಗೆ 9 ಗಂಟೆ, ಜನ್ಮಸ್ಥಳ ಚಾಮರಾಜನಗರ. ಇವರ ಜಾತಕದಲ್ಲಿ ಕುಂಭ ಲಗ್ನವಾಗಿದ್ದು, ಲಗ್ನಾಧಿಪತಿಯಾದ ಶನಿಯು ವ್ಯಯಾಧಿಪತಿಯೂ ಆಗಿದ್ದು, ಅಂದರೆ ದುಸ್ಥಾನವಾದ 12ರ ಅಧಿಪತಿಯೂ ಆಗಿದ್ದು, ಇನ್ನೊಂದು ದುಸ್ಥಾನವಾದ 6ನೇ ಮನೆ ಅಂದರೆ ಷಷ್ಠಾಧಿಪತಿಯಾದ ಚಂದ್ರನೊಡನೆ ಅಷ್ಟಮದಲ್ಲಿ ಅಂದರೆ ಪ್ರಬಲ ದುಸ್ಥಾನವಾದ 8ನೇ ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ಶನಿ ಮತ್ತು ಚಂದ್ರರ ಸಂಯೋಗ ಇರುವ ಮನೆಯಿಂದ ನಂತರದ ಮನೆಯಲ್ಲಿ ಅಂದರೆ ಅತಿ ಸಮೀಪದಲ್ಲಿ ಪಾಪಗ್ರಹವಾದ ಕುಜನು ಸ್ಥಿತನಿದ್ದಾನೆ. ಕುಜನು ಮೂರನೇ ಮನೆಯನ್ನು ಸ್ವಕ್ಷೇತ್ರವನ್ನು ನೋಡುವುದರಿಂದ ಇವರಿಗೆ ಸಾಕಷ್ಟು ಧೈರ್ಯವಿದೆ ಎನ್ನುವುದನ್ನು ಕೂಡ ನಾವು ಗಮನಿಸಬಹುದು. ನಾನು ಮೊದಲೇ ಹೇಳಿದಂತೆ ಲಗ್ನಾಧಿಪತಿಗೆ ಅಥವಾ ಲಗ್ನಕ್ಕೆ ದುಸ್ಥಾನಗಳ ಸಂಬಂಧ ಬಂದಾಗ ಅವರು ಮಾಡಬಾರದನ್ನು ಮಾಡ್ತಾರೆ, ಭಯೋತ್ಪಾದಕರಾಗ್ತಾರೆ ಅಥವಾ ಕೊಲೆಗಟುಕರಾಗ್ತಾರೆ. ಹಾಗೆಯೇ ವೀರಪ್ಪನ್ ಅವರ ಜಾತಕದಲ್ಲೂ ಕೂಡ ಲಗ್ನಕ್ಕೆ ಹಾಗೂ ಲಗ್ನಾಧಿಪತಿಗೆ ಈ ಮೂರು ದುಸ್ಥಾನಗಳ ಸಂಬಂಧ ಬಂದಿರುವುದರಿಂದ, ಅಷ್ಟೇ ಅಲ್ಲದೆ ಲಗ್ನಾಧಿಪತಿಯು ಅಷ್ಟಮದಲ್ಲಿ ಸ್ಥಿತರಾಗಿರುವುದರಿಂದ ಇವರು ಒಬ್ಬ ಭಯೋತ್ಪಾದಕನಾಗಿ, ಕೊಲೆಗಟಕನಾಗಿ, ನರಹಂತಕನಾಗಿ ಜೀವನವನ್ನು ಸಾಗಿಸ್ತಾನೆ. ಅಷ್ಟೇ ಅಲ್ಲದೆ ಪ್ರಾಣಭಯದಿಂದ ಕಾಡಿನಲ್ಲಿ ವಾಸ ಮಾಡುವಂತಹ ಪರಿಸ್ಥಿತಿಯನ್ನು ತಂದುಕೊಳ್ತಾನೆ. ಆದರೆ ವೀರಪ್ಪನ್ಗೆ ಗುರುವು ಲಾಭಾಧಿಪತಿಯಾಗಿ ಧನಸ್ಥಾನದಲ್ಲಿ ಇರುವುದರಿಂದ ಗುರುದಶೆಯಲ್ಲಿ ಆರ್ಥಿಕವಾಗಿ ಬಲವಾಗಿದ್ದ ಎಂದು ಕಂಡುಬರ್ತದೆ. ಕಳ್ಳತನದಿಂದ ಕೋಟಿಗಟ್ಟಲೆ ಸಂಪಾದಿಸಿದ್ದಾನೆ ಎಂದು ಕೂಡ ನಂಬಲಾಗಿದೆ. ಅಲ್ಲದೆ ರಾಜಕಾರಣಿಗಳ, ಸರ್ಕಾರಿ ಅಧಿಕಾರಿಗಳ ಅಪಹರಣ ಹಾಗೂ ರಾಜ್ಕುಮಾರ್ನವರ ಅಪಹರಣದಿಂದಲೂ ಕೂಡ ಹಣದ ಬೇಡಿಕೆ ಇಟ್ಟು ಪಡೆದುಕೊಂಡಿದ್ದಾನೆ ಅಂತ ಕೂಡ ನಾವು ತಿಳಿದಿದ್ದೇವೆ. 1987ರಲ್ಲಿ ಗುರುದಶೆ ಪ್ರಾರಂಭವಾದ ನಂತರ ಆತನ ಹೆಸರು ಹೆಚ್ಚು ಹೆಚ್ಚು ಕೇಳಲಾರಂಭಿಸುತ್ತದೆ ಹಾಗೂ ಆರ್ಥಿಕವಾಗಿ ಪ್ರಬಲರಾಗಿರ್ತಾರೆ. 16 ವರ್ಷದ ಅವಧಿಯ ಗುರುದಶೆ ಸಮಯದಲ್ಲಿ ಖಳನಾಯಕನಾಗಿ ಹೆಚ್ಚು ಹೆಚ್ಚು ಮೆರೆದಾಡ್ತಾನೆ.
ಲಾಭಾಧಿಪತಿಯಾದ ಗುರು ಸ್ವಕ್ಷೇತ್ರವಾದ ಧನಸ್ಥಾನದಲ್ಲಿದ್ದು ಸ್ವನಕ್ಷತ್ರದಲ್ಲಿ ವಿರಾಜಮಾನರಾಗಿರುವುದರಿಂದ ಈ ದಶೆಯಲ್ಲಿ ಅಧಿಕ ಸಂಪತ್ತನ್ನು ಇವರಿಗೆ ಕರುಣಿಸ್ತದೆ. ಆದರೆ ಈ ಧನಸ್ಥಾನ ಮಾರಕಸ್ಥಾನವಾಗಿದ್ದು ಪ್ರಬಲವಾಗಿರುವುದರಿಂದ ಪ್ರಾಣಭಯ ಕೂಡ ಇವರ ಜೊತೆಯಲ್ಲಿಯೇ ಇತ್ತು ಅಂತ ಹೇಳ್ಬೋದು. ಆದರೆ ಜುಲೈ 2003ರಲ್ಲಿ ಶನಿದಶೆ ಪ್ರಾರಂಭವಾದ ನಂತರ ಈತನ ಕಾಡಿನ ಸಾಮ್ರಾಜ್ಯ ಕುಸಿಯಲು ಪ್ರಾರಂಭವಾಗ್ತದೆ. ಈತನ ಸಹಚರರ ಬೇಟೆ ಪ್ರಾರಂಭವಾಗ್ತದೆ. ಮತ್ತು ಶನಿದಶೆ ಶನಿಭುಕ್ತಿಯಲ್ಲಿ ಪೊಲೀಸರ ಕಾರ್ಯಾಚರಣೆಗೆ ಬಲಿಯಾಗ್ತಾರೆ. ಕೆಲವರು ಹೇಳುವ ಪ್ರಕಾರ ಇವರನ್ನು ವಿಷ ಕೊಟ್ಟು ಕೊಲ್ಲಲಾಗ್ತದೆ ಅಂತ. ಏನೇ ಇದ್ದರೂ ಶನಿದಶೆ ಶನಿಭುಕ್ತಿಯಲ್ಲಿ ಇವರು ಸಾಯ್ತಾರೆ. ಇಲ್ಲಿ ನಾವು ಗಮನಿಸಬಹುದು, ಲಗ್ನಾಧಿಪತಿಯಾದಂಥ ಶನಿಯು ಅಷ್ಟಮದಲ್ಲಿ ಷಷ್ಠಾಧಿಪತಿಯೊಡನೆ ಸ್ಥಿತರಿರೋದನ್ನು. ಇದನ್ನೆಲ್ಲ ನೋಡಿದಾಗ ನಿಮಗೂ ಅನ್ನಿಸ್ಬೋದು ಈ ಜ್ಯೋತಿಷ್ಯ ಎಷ್ಟು ಸುಂದರ ಮತ್ತು ಎಷ್ಟು ಸತ್ಯ ಅನ್ನೋದು. ಇದೇ ರೀತಿಯ ಗ್ರಹ ಸಂಯೋಗ ಇರುವ ಇನ್ನೊಬ್ಬ ಭಯೋತ್ಪಾದಕ ಒಸಾಮಾ ಬಿನ್ ಲ್ಯಾಡನ್ ಅವರ ಜಾತಕವನ್ನು ಕೂಡ ಇಲ್ಲಿ ನಾವು ನೋಡೋಣ. ಒಸಾಮಾ ಬಿನ್ ಲ್ಯಾಡನ್ ಅವರ ಜನ್ಮ ದಿನಾಂಕ 13-5-1957, ಜನ್ಮ ಸಮಯ 19:30 ಅಂದರೆ ಸಂಜೆ 7:30, ಜನ್ಮಸ್ಥಳ ರಿಯಾದ್. ಇದನ್ನು ನಾನು ಗೂಗಲಿಂದ ಪಡೆದುಕೊಂಡಿರುವಂಥದ್ದು. ಇವರ ಜಾತಕದಲ್ಲಿ ವೃಶ್ಚಿಕ ಲಗ್ನವಾಗಿದ್ದು, ಲಗ್ನಾಧಿಪತಿಯಾದಂತಹ ಕುಜ ದುಸ್ಥಾನವಾದ ಆರನೇ ಮನೆ ಅಧಿಪತಿಯೂ ಕೂಡ ಆಗಿದ್ದು, ಅಷ್ಟಮದಲ್ಲಿ ಅಂದರೆ ಪ್ರಬಲ ದುಸ್ಥಾನವಾದ ಎಂಟನೇ ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ಅಷ್ಟೇ ಅಲ್ಲದೆ ಕುಜನಿಗೆ ಅದು ಶತ್ರು ಮನೆಯು ಕೂಡ ಹೌದು, ಅಂದರೆ ಬುಧನ ಮನೆ. ಇನ್ನೊಂದು ದುಸ್ಥಾನವಾದ 12ನೇ ಮನೆ ಅಧಿಪತಿಯಾದಂತಹ ಶುಕ್ರ ಕೂಡ ಸಪ್ತಮದಲ್ಲಿದ್ದು ಲಗ್ನವನ್ನು ನೋಡ್ತಾ ಇದ್ದಾರೆ. ಇದು ಕೂಡ ಒಂದು ಪ್ರಬಲವಾದ ದುರ್ಯೋಗ. ಲಗ್ನಾಧಿಪತಿಗೆ ಹಾಗೂ ಲಗ್ನಕ್ಕೆ ಈ ಮೂರು ದುಸ್ಥಾನಗಳ ಸಂಬಂಧ ಬಂದಿರುವುದರಿಂದ ಇವರು ಕೂಡ, ಒಸಾಮಾ ಬಿನ್ ಲ್ಯಾಡನ್ನು ಕೂಡ ಒಬ್ಬ ಭಯೋತ್ಪಾದಕನಾಗಿ ಪ್ರಾಣಭಯಕ್ಕೆ ಅಂಜಿಕೊಂಡು ತಲೆಮರೆಸಿಕೊಂಡು ಬದುಕಬೇಕಾದಂತಹ ಪರಿಸ್ಥಿತಿಯನ್ನು ಈ ಗ್ರಹ ಸಂಯೋಗ, ಈ ಗ್ರಹ ಪರಿಸ್ಥಿತಿಗಳು ಅವರಿಗೆ ನಿರ್ಮಾಣವನ್ನು ಮಾಡ್ತವೆ.
ಒಂದು ದುಸ್ಥಾನಾಧಿಪತಿ ಇನ್ನೊಂದು ದುಸ್ಥಾನಕ್ಕೆ ಹೋದರೆ ಅಥವಾ ಒಂದು ದುಸ್ಥಾನಾಧಿಪತಿ ಇನ್ನೊಂದು ದುಸ್ಥಾನಾಧಿಪತಿಯೊಡನೆ ಯುತಿ ಹೊಂದಿ ಅಥವಾ ಸಂಯೋಗವನ್ನು ಹೊಂದಿದರೆ ಅದು ಹರ್ಷಯೋಗವಾಗ್ತದೆ. ಅಂದರೆ ಅದು ವಿಪರೀತ ರಾಜಯೋಗ ಅಂತ ಹೇಳ್ತಾರೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಅನ್ನುವ ಹಾಗೆ ಕೆಟ್ಟದ್ದರಿಂದ ಒಳಿತಾಗುವಂಥದ್ದು, ಕೆಟ್ಟ ದಾರಿಯಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥದ್ದು. ವೀರಪ್ಪನ್ ಕೂಡ ಖ್ಯಾತರಾದರು, ಆದರೆ ಕುಖ್ಯಾತಿಯನ್ನು ಹೊಂದಿದ್ದರು. ದೊರೆ ಆದರು, ಆದರೆ ಭೂಗತ ದೊರೆ ಆದರು. ಹೀಗೆ ನಾವು ಈ ವಿಪರೀತ ರಾಜಯೋಗವನ್ನು ನೋಡಬಹುದು. ನಾನು ಹಲವಾರು ಜಾತಕಗಳನ್ನು ಕಲೆ ಹಾಕಿ ರಿಸರ್ಚ್ ಮಾಡಿ ಕಂಡುಕೊಂಡ ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಇಡ್ತೇನೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಅಷ್ಟೇ ಅಲ್ಲದೆ ಯಾರಿಗೆ ಜ್ಯೋತಿಷ್ಯ ಕಲಿಯಲು ಆಸಕ್ತಿ ಇದೆಯೋ, ಜ್ಯೋತಿಷ್ಯವನ್ನು ಯಾರು ಬೇಕಾದರೂ ಕಲಿಬೋದು, ಯಾವುದೇ ಜಾತಿ ವರ್ಗ ಯಾವುದೇ ರೀತಿಯ ಭೇದ ಭಾವ ಇಲ್ಲ. ನಿಮಗೆ ಆಸಕ್ತಿ ಇದ್ದರೆ ಇಂಟ್ರೆಸ್ಟ್ ಅಂತ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಬೇಸಿಕ್ ಜ್ಯೋತಿಷ್ಯದ ಪಾಠವನ್ನು ಮಾಡಿ ನಾನು ಅಪ್ಲೋಡ್ ಮಾಡ್ತೇನೆ. ಜ್ಯೋತಿಷ್ಯ ಕಲಿಬೇಕಿದ್ರೆ ಬೇಸಿಕ್ ಅಗತ್ಯ. ಬೇಸಿಕ್ ಗೊತ್ತಿದ್ದರೆ ನೀವು ಯಾವುದೇ ಪುಸ್ತಕ ಓದಿದರೂ ಕೂಡ ಅರ್ಥವಾಗುತ್ತೆ. ಬೇಸಿಕ್ ಗೊತ್ತಿಲ್ಲ ಅಂದರೆ ಯಾವುದೇ ಪುಸ್ತಕ ಓದಿದರೂ ಕೂಡ ಅದು ನಿಮಗೆ ಅರ್ಥವಾಗಲ್ಲ. ಧನ್ಯವಾದಗಳು.